Hi friends, welcome to Varadash lifestyle. ಬನ್ನಿ, ನನ್ನ ಹೊಸ ವಿಡಿಯೋದೊಂದಿಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬರೀ ಹದಿನೈದು ರೂಪಾಯಲ್ಲಿ ಇಲ್ಲಿ ಒಂದು ಟಿಫನ್ ಸಿಗುತ್ತೆ. ಏನು ರೀ ಅದು ನೋಡೋಣ ಅಂತ ಅಂದ್ಬಿಟ್ಟು ನಾನು ಹೋಗಿ ಚೆಕ್ ಮಾಡೋಣ ಅಂತ ಹೋದೆ ಬೆಳಗ್ಗೆ. ನಾನೆಲ್ಲೋ ರಾಧಾಕೃಷ್ಣ ಅಂತ ಬೋರ್ಡ್ ಹಾಕಿತ್ತು, ಎಲ್ಲೋ ಇಸ್ಕಾನಿಂದ ಬಂದಿರೋಂಥ ಊಟ ಇರಬೇಕು ಅಂತ ಅಂದ್ಬಿಟ್ಟು ನಾನು ಚೆಕ್ ಮಾಡೋಣ ಅಂತ ಹೋದೆ. ಒಬ್ಬ ನಿಸ್ವಾರ್ಥ ಸೇವೆ ಮಾಡೋವಂಥ ವ್ಯಕ್ತಿನೇ ಆಗಿರಬೇಕು ಅಂತ ಅಂದ್ಕೊಂಡೆ. ಇಲ್ಲಿ ನೋಡಿ, ಫಾರ್ ಪ್ರತಿಯೊಂದು ಡೀಟೇಲ್ ಇದೆ. ಇಡ್ಲಿ ವಡೆ ಹದಿನೈದು ರೂಪಾಯಿ, ಸಿಂಗಲ್ ಇಡ್ಲಿ ಹತ್ತು ರೂಪಾಯಿ, ವಡೆ ಐದು ರೂಪಾಯಿ, ರೈಸ್ ಬಾತು ಹದಿನೈದು ರೂಪಾಯಿ, ಚೋಚೋ ಬಾತ್ ಹದಿನೈದು ರೂಪಾಯಿ. ಏನಿದು ಕನ್ಫ್ಯೂಸ್ ಆಯಿತು. ನಾನೆಲ್ಲೋ ಇಂದಿರಾ ಕ್ಯಾಂಟೀನ್ ಟೈಪು ಮಾಡಿಬಿಟ್ಟಿದ್ದಾರೇನೋ ಅಂತ ಅಂದ್ಕೊಂಡೆ. ಇಂದಿರಾ ಕ್ಯಾಂಟೀನ್ ಕೂಡ ಈಗ ಆ್ಯಕ್ಚುಲಿ ನಡೀತಾ ಇಲ್ಲ. ಯಾರೋ ಒಬ್ಬ ಒಳ್ಳೆ ಪುಣ್ಯಾತ್ಮ ಈ ಕೆಲಸ ಮಾಡ್ದ, ಅದನ್ನು ನಿಲ್ಲಿಸ್ಬಿಟ್ರು ಎಲ್ಲ ರಾಜಕೀಯ ದುರುದ್ದೇಶದಿಂದ. ಬನ್ನಿ, ಇವಾಗ ನಾನು ಒಂದು ಟಿಫನ್ ತೊಗೊಂಡಿದ್ದೀನಿ, ಹದಿನೈದು ರೂಪಾಯಿ, ಕೇವಲ ಹದಿನೈದು ರೂಪಾಯಿ. ತೊಗೊಳ್ಳೋಣ ಬನ್ನಿ ಇವಾಗ.
ರೈಸ್ ಅನ್ನ ರೈಸ್ ಕೊಡೋಣ ಅಂತ.
ಬನ್ನಿ, ಇವಾಗ ಇದು ಯಾವ ಪ್ಲೇಸಲ್ಲಿದೆ, ಎಲ್ಲಿದೆ ಅಂತ ತೋರಿಸ್ತೀನಿ, ಹೇಳ್ತೀನಿ. ನೋಡಿ, ನಮ್ಮ ಮುಂದೆನೇ ಬೋರ್ಡ್ ಹಾಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಇಬ್ರು ಹುಡುಗರಿದ್ದಾರೆ, ಒಳಗಡೆ ಒಬ್ಬ ಟೋಕನ್ ಕೊಡುವಂಥ ಹುಡುಗ ಇದ್ದಾನೆ. ಅದೇ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಇವರು ಮಾಡ್ತಾ ಇರೋಂಥ ಸೇವೆ ಮಾಡ್ತಾ ಇರೋಂಥ ವ್ಯಕ್ತಿ ಯಾರು ಅಂದರೆ ಮಂಜೇಶ್ ಅಂತ ಅಂದ್ಬಿಟ್ಟು. ಮಂಜೇಶ್ ಅಣ್ಣವನಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದು ಬಂದ್ಬಿಟ್ಟು ಮಾಗಡಿ ರಸ್ತೆ ಸುಂಕದಕಟ್ಟೆಯಿಂದ ಮುಂದೆ ಬಂದರೆ ಅಂಜನಾ ನಗರ ಅಂತ ಬರುತ್ತೆ. ಅಂಜನಾ ನಗರದಿಂದ ಸ್ವಲ್ಪ ಮುಂದೆ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯ ದೇವಸ್ಥಾನದಿಂದ ಒಂದು ನಾಲ್ಕು ಹೆಜ್ಜೆ ಮುಂದೆ ಬಂದರೆ ಈ ಈ ಕ್ಯಾಂಟೀನ್ ಸಿಗುತ್ತೆ. ಟಿಫನ್ ತೊಗೊಂಡೆ ಟಿಫನ್ ತೊಗೊಂಡೆ ಕೂಡ ತಿಂದೆ, ತುಂಬ ಟೇಸ್ಟಿಯಾಗಿತ್ತು. ಅವೇ ಬರಬೇಕಾದ್ರೆ ಈ ರೋಡಲ್ಲಿ ನೋಡಿ, ಬಂದು ಒಂದು ಸಲ ತಿಂದು ನೋಡಿ. ಅಂದರೆ ಈ ಥರ ನಿಸ್ವಾರ್ಥ ಸೇವೆ ಮಾಡೋವಂಥ ಮಂಜಣ್ಣ ಮಂಜೇಶಣ್ಣ ಅಂತವರು ಬೇಜಾನ್ ಜನ ಇದ್ದಾರೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ, ಈ ಥರ ಒಂದು ಒಳ್ಳೆ ಕೆಲ್ ಕಾರ್ಯಗಳನ್ನ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.